ಇವನ ಅಂತ್ಯ ಸಂಸ್ಕಾರ ಮಾಡೋದಕ್ಕೂ ಇವನ ಅಪ್ಪನಿಗೆ ಇವನ್ ಬಾಡಿ ಸಿಗಬಾರ್ದು.
ನಿನ್ ಮಗಳು ನೋಡ್ಸ್ಕೊಂಡೋದ್ನಲ್ಲ ಉಪಾಧ್ಯಕ್ಷ ನನಗ್ ಬೇಕು.
ಆ ನನ್ನ ಮಗ ಸಿಗ್ಲಿ, ಕುಯ್ದು ಬಿಡ್ತೀನಿ.
ಈಗ ಅವನ್ ಎಲ್ಲಿ ಸಿಗ್ತಾನೆ?
ಗೊತ್ತಿಲ್ಲ ಸರ್, ನಾವು ಯಾರಿಗೂ ಡೌ ಮಾಡಲ್ಲ, ಬಕೆಟ್ ಹಿಡಿಯಲ್ಲ, ಪಿನ್ ಹೊಡಿಯಲ್ಲ, ಅದಕ್ಕೆಲ್ಲ ಪ್ರೀತಿಸ್ತಾರೆ. ನಾನು ಹೆಂಗಿರ್ತೀನಿ ಹಂಗಿರ್ತೀನಿ ನೇರವಾಗಿ. ಸೊ ಅದೇ ಎಲ್ರಿಗೂ ಇಷ್ಟ ಆಗ್ಬೋದು.
ಯಾಕೆಂದರೆ ಲಕ್ಷಾಂತರ ರೂಪಾಯಿ ಒಂದು ದಿವಸಕ್ಕೆ ತಗೊಳ್ತಾ ಇದ್ದಿದ್ದು ಒಬ್ಬ ವ್ಯಕ್ತಿ ಒಂದು ಸಿನಿಮಾಕ್ಕೆ ಒಂದೆರಡು ಮೂರು ವರ್ಷ ಡೆಡಿಕೇಟ್ ಮಾಡ್ತಾರೆ ಅಂದರೆ ಅದೊಂದು ತಪಸ್ಸು.
ಕಾಮಿಡಿ ಸಿನಿಮಾ ಅಂತ ಹೇಳ್ತಾ ಇದ್ದೀವಿ, ಬಟ್ ಎಲ್ಲ ಸಿನಿಮಾ ಕಾಮಿಡಿಯಾಗೆ ಹೋಗುತ್ತೆ. ಎಷ್ಟು ಪ್ಯೂರ್ ಲವ್ ಸ್ಟೋರಿ ಇದೆ ಅಂದರೆ ನಿಜವಾಗ್ಲೂ ಒಂದು ಲವ್ ಸ್ಟೋರಿ ಮೂವಿ ಮಾಡಿದ್ರು ಈ ಥರದ್ದೊಂದು ಲವ್ ಸಿಗಲ್ಲ ಅನ್ಕೋತೀನಿ. ತುಂಬ ಚೆನ್ನಾಗಿದೆ ಲವ್ ಸ್ಟೋರಿ ಅಂತ.
ಇಡೀ cinema out and out comedy. ಆ ಜನಕ್ಕೆ ನೋಡೋಕ್ಕೆ ಫುಲ್ ಸಿಕ್ಕಾಪಟ್ಟೆ ಪೈಸಾ ವಸೂಲ್ ಸಿನಿಮಾ ಅಂತಲೇ ಹೇಳ್ಬೋದು.
ಚಿಕ್ಕಣ್ಣ, ನಿಮ್ಮ ಸಹೋದ್ಯೋಗಿಗಳು ನೀವು ಬಹಳಷ್ಟು ಜನ ಹೀರೋಗಳಿಗೆ ನೀವು ಬೇಕು.
ಹೌದು,
ಯಾಕಂದರೆ ಅವರ ಸಕ್ಸಸ್ಸಿನಲ್ಲಿ ನಿಮ್ಮ ಹವಿರ್ಭಾಗ ತುಂಬ ಇದೆ.
ಹೀರೋಯಿನ್ಗಳು ಕೂಡ
ಹೀರೋಯಿನ್ಗಳು ಕೂಡ, ಹೀರೋಯಿನ್ಗಳು ಸ್ವಲ್ಪ ಜಾಸ್ತಿ ಬೇಕೇನೋ ಅಲ್ವಾ?
ಏ ಭಾಳ ಇದೆ ಸರ್.
ಎಲ್ಲರೂ ಪ್ರೀತಿಸ್ತಾರೆ ಸರ್.
ಹೌದು.
ನಾನು ಅದ್ರಲ್ಲಿ ಲಕ್ಕಿ. ಹೀರೋನು ಪ್ರೀತಿಸ್ತಾರೆ, ಹೀರೋಯಿನು ಪ್ರೀತಿಸ್ತಾರೆ,
ನೀವು ಯಾರನ್ನು ಪ್ರೀತಿಸ್ತೀರಿ?
ನಾನು ಅವ್ರನ್ನ ಪ್ರೀತಿಸ್ತೀನಿ. ಪ್ರೀತಿ ಕೊಟ್ಟವ್ರಿಗೆ ತಾನೇ ಪ್ರೀತಿ ಕೊಡೋಕ್ಕಾಗೋದು.
ಏ ಸಾಮೂಹಿಕವಾದ ಪ್ರೀತಿ ಇಲ್ಲ ಇದು ಹೇಳ್ತದೆ.
ಖಂಡಿತವಾಗ್ಲೂ ಸಾಮೂಹಿಕವಾಗಿಯೇ ಪ್ರೀತಿ ಸಿಗ್ತಾ ಇದೆ. ಎಸ್ಪೆಷಲಿ ನನಗಂತೂ ಸಾಮೂಹಿಕವಾಗಿಯೇ ಪ್ರೀತಿ ಸಿಗುತ್ತೆ. ಯಾಕಂದರೆ ನಮ್ಮ ಸಿನಿಮಾಗೆ ಹೇಳ್ಬೇಕು ಅಂದರೆ ಇಡೀ ಇಂಡಸ್ಟ್ರಿ ಸಪೋರ್ಟ್ ಮಾಡ್ತಾಯಿದೆ, ಇಡೀ ಇಂಡಸ್ಟ್ರಿ ಅವರು ಬ್ಲೆಸ್ ಬ್ಲೆಸ್ ಮಾಡ್ತಿದ್ದಾರೆ. ಸೊ ಅದು ಸಾಮೂಹಿಕದ ಪ್ರೀತಿನೇ ಅಲ್ವಾ?
ಚಿಕ್ಕಣ್ಣನನ್ನು ಎಲ್ಲರೂ ಅಷ್ಟು ಪ್ರಶ್ನಾತೀತವಾಗಿ ಪ್ರೀತಿಸೋದು ಯಾಕೆ?
ಗೊತ್ತಿಲ್ಲ ಸರ್, ನಾವು ಯಾರಿಗೂ ಡೌ ಮಾಡಲ್ಲ, ಬಕೆಟ್ ಹಿಡಿಯಲ್ಲ, ಪಿನ್ ಹೊಡಿಯಲ್ಲ, ಅದಕ್ಕೆಲ್ಲ ಪ್ರೀತಿಸ್ತಾರೆ. ನಾನು ಹೆಂಗಿರ್ತೀನಿ ಹಂಗಿರ್ತೀನಿ ನೇರವಾಗಿ. ಸೊ ಅದೇ ಎಲ್ರಿಗೂ ಇಷ್ಟ ಆಗ್ಬೋದು.
ಈ ಸೀಕ್ವೆಲಲ್ಲಿ ಈ ಒಟ್ಟು ಪ್ರಯಾಣ ಇಲ್ಲಿ ಬಂದು ನಿಂತಿದೆ ಈಗ ಉಪಾಧ್ಯಕ್ಷನವರೆಗೆ. ನಿಮಗೆ ಅತ್ಯಂತ ಇಷ್ಟವಾದಂಥ, ನಿಮಗೆ ಬಹಳ ತಟ್ಟಿದ ಸೀನ್ಗಳೇನಾದರೂ ಇದೆ?
ಇದೆ ಸರ್, ಒಂದು ಅರವತ್ತೆರಡು ಸೀನ್ ಇದೆ, ಅಷ್ಟು ಮನಸ್ಸಿಗೆ ತಟ್ಟಿದೆ ಖಂಡಿತವಾಗ್ಲು.
ಹ್ಞೂ ಹ್ಞೂ ಅಷ್ಟು. ಬಹುಶಃ ನೀವು ಹೀರೋ ಆಗದೇ ಇದ್ದಿದ್ರೆ, ಯಾರೋ ಹೀರೋನೊಟ್ಟಿಗೆ ಪಾತ್ರವನ್ನು ಮಾಡ್ಕೊಂಡು ಬಂದಂಥದ್ದೇ ನಿಮ್ಮ ಆ ದಿನಗಳಲ್ಲೇ ನಾ ಈ ಪ್ರಶ್ನೆ ಕೇಳಿದರೆ ನೀವು ಅದಕ್ಕೆ ಮತ್ತೆ ಬೇರೆ ರೀತಿ ಉತ್ತರ ಕೊಡ್ತಿದ್ರಿ.
ಯಾಕೆ? ಹಾಂ ಹಾಂ ಆ ಅವಾಗ ಹೆಂಗೆ ಕೊಡ್ ಹಾಂ
ಗ್ಯಾರಂಟಿ. ಯಾಕಂದ್ರೆ ಈಗ ನೀವು ಹೀರೋ ಆಗಿದ್ದೀರಿ, ಅರವತ್ತೆರಡು ಸೀನು ನಿಮ್ಗೆ ಇಷ್ಟ
ಅಲ್ಲ, ಏನಕ್ಕೆ ಅಂದರೆ ಯಾಕೆ ಇಷ್ಟ ಅಂತ ಸುಮ್ಮನೆ
ಅಲ್ಲ, ಅವಾಗ ಏನು ಮಾ ಅವಾಗ ಏನು ಮಾಡೋರು ಅಂದರೆ, ನೀವೇನು ಕ್ವಶನ್ ಕೇಳ್ತೀರೋ ಅದಕ್ಕೆ ಮಾತ್ರ ಉತ್ತರ ಕೊಟ್ಬಿಟ್ಟು ಸುಮ್ಮನೆ ಇವಾಗ ಎಲಾಬ್ರೇಟ್ ಮಾಡಿ ಮಾತಾಡ್ತಾರೆ.
ಅಷ್ಟೇ, ಟು the point. ಅಲ್ಲ, ನನಗಿದು ಅರ್ಥ ಆಗಿದೆ.
ಹೌದು
ನಾನು ಈ ಹುಡುಗನನ್ನು ಇಂಟರ್ವ್ಯೂ ಮಾಡಬೇಕು ಅಂದ್ರೆ ಸುಮಾರು ಒಂದು ಐದಾರು ತಿಂಗಳು ಕಾದಿದ್ದೇನೆ, ಆಯಿತಾ. ನನಗೆ ಸಾಮಾನ್ಯ ರಾಜ್ಕುಮಾರ್ ಕಾಯಿಸ್ತಿರ್ಲಿಲ್ಲ, ಆದರೆ ಇವ್ರು ಕಾಯಿಸಿದ್ದಾರೆ. ಆದರೆ ನಂಗೆ ಇಷ್ಟಪಟ್ಟು ಮಾಡಿದ್ದೇನೆ, ಆದರೂ ಬಿಡ್ ಬಿಡಲಿಲ್ಲ.
ಹೌದು.
ಅದು ಹಿಂಗೆ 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 ಆಗ್ತಾ ಇತ್ತು. ಇಲ್ಲೂ ನೋಡಿದ್ರೆ ನಾನು ಬಿಡಿಸ್ಕೊಳ್ಳುವ ಅಥವಾ ಬಿಡಿಸ್ ಬಿಡಿ ಬಿಡಿಸ್ಬೇಕಾದ ಪ್ರಶ್ನೆಲೇ ಇಲ್ಲ.
ಇಲ್ಲ, ಏನಕ್ಕೆ ಅಷ್ಟು ಇಷ್ಟ ಸೀನ್ ಅಂದರೆ, ಇದು ಕತೆ ಬಂದು ಚಂದ್ರಮೋಹನ್ ಅವ್ರದ್ದು ಅಂತ. ಇದಕ್ಕೆ ಕೆಲಸ ಮಾಡಿದವರು ಹತ್ತತ್ರ ಏಳರಿಂದ ಎಂಟು ಜನ ಡೈರೆಕ್ಟರ್ಗಳು ಕೂತರು. ನಮ್ಮ ನಮ್ಮಲ್ಲೇ ನಾನು ಯಾವ ಲೆವೆಲ್ಗೆ ಅಂದರೆ ಇವ್ರನ್ನೆಲ್ಲ ಯಾಕೆ ಸೇರಿಸ್ಬಿಟ್ಟೆ ನಾನು ಅನ್ನೋ ಲೆವೆಲ್ಗೆಲ್ಲ ಹೋಗ್ಬಿಟ್ಟೈತೆ.
ಹಾಂ,
ಅಲ್ಲೆಲ್ಲ ಕಿತ್ತಾಡ್ಕೊಂಡು ಎಲ್ಲ ಫ್ರೆಂಡು, ರೈ ನಿನ್ಗೇನು ಗೊತ್ತು ಈ ಸೀನ್ ಹೆಂಗಿರ, ಐ ನೀನೇನು ಹೇಳೋದು, ನಾನು ಏನ್ರೇ ಮಾಡ್ತಿದ್ದೀರಾ, ಜಗಳ ಗಿಗಳ ಆಡ್ತಿ, ಆ ಲೆವೆಲ್ಗೆ ಫೈಟ್ ಮಾಡಿದ್ದೀವಿ ಒಬ್ರಿಗೊಬ್ರು. ಹಂಗಾಗಿ ಒಂದು ಒಳ್ಳೆ ಕತೆ ಮಾಡೋಕ್ಕೆ ಅದು ಉಪಾಧ್ಯಕ್ಷ ಅದೇನೆ.
ಅಂದರೆ ಒಂದು ಒಳ್ಳೆ ಕತೆ ಮಾಡೋದಕ್ಕಾಗಿ ಗೊತ್ತಾಯ್ತು.
ಸೊ ಹಂಗಾಗಿ ಒಂದೊಂದು ಸೀನು ಒಂದು ಹತ್ತತ್ತು ಸಲ ಹತ್ತು ಹದಿನೈದು ಸಲ ಚೇಂಜ್ ಮಾಡಿ, ಇದು ಬೇಡ ಅದು ಬೇಡ, ಡೈಲಾಗ್ನ ರಾಜಶೇಖರ್ ಅಂತ ಬರೆದಿರೋದು, ಮೂರು ಸಲ ಡೈಲಾಗ್ಗಳು ಚೇಂಜ್ ಮಾಡಿರೋದು ಇಡೀ ಸಿನಿಮಾ ಅದು.
ಹ್ಮ್ ಹ್ಮ್
ಸೊ ಹಂಗಾಗಿ ಪ್ರತಿಯೊಂದು ಸೀನು ಈಗ ನಾವು ಏನು ಯೋಚನೆ ಮಾಡಿ, ಈಗ ಒಂದು ಯಾವುದೋ ಒಂದು ಫ್ಯಾಮಿಲಿ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ತೀವಿ ಅಂದರೆ ಆ ಕಥೆಯಲ್ಲಿ ಏನು ಒಂದು ಅಕ್ಕ ತಂಗಿದು ಎಣಿಬೇಕು, ಅದೆಲ್ಲ ಅತ್ತೆ ಮಾವಂದು ಎಳಿಬೇಕು, ದ್ವೇಷ ಎಣಿಬೇಕು, ಅಣ್ಣ ತಮ್ಮನ ಪ್ರೀತಿ ಎಣಿಬೇಕು, ಹಿಂಗೆಲ್ಲ ಯೋಚನೆ ಮಾಡಿ ಮಾಡ್ತಾರಲ್ಲ. ಇದು ನಾವು ಕಾಮಿಡಿ ಪಿಕ್ಚರ್ ಮಾಡಿದ್ರೆ ನಾವು ಏನು ಯೋಚನೆ ಮಾಡ್ತಿದ್ದಿದ್ದು ಎಲ್ಲ ಸೀನು ನಗಬೇಕು, ಅದಕ್ಕೆ ಎಷ್ಟು ಏನು ಮಾಡಬೇಕೋ ಮಾಡೋಣ ಅಂತ.
ನಗಬೇಕು.
ಹಂಗಾಗಿ ಪ್ರತಿಯೊಂದು ಸೀನು ನಗಿಸ್ತಾ ಇದ್ದೀವಲ್ಲ, ಹಂಗಾಗಿ ಪ್ರತಿಯೊಂದು ಸೀನು ಇಷ್ಟ.
ನಿಮಗೆ ಈ ಸಿನಿಮಾದಲ್ಲಿ ಬಹಳ ಮುಖ್ಯವಾದದ್ದು, ನಿಮಗೆ ಇಷ್ಟವಾದಂಥದ್ದು, ಅಥವಾ ಸಿನಿಮಾ ನೋಡಿದ ಮೇಲೂ ಡಬ್ಬಿಂಗ್ ಡಬ್ಬಿಂಗ್ ನೀವೇ ಮಾಡಿದರೆ ಮಾಡಿದಿರಿ, ಆ ಆ ಹಿನ್ನೆಲೆಯಲ್ಲಿ ನಿಮಗೆ ಇಷ್ಟವಾದಂಥದ್ದೇನು?
ಡಬ್ಬಿಂಗ್ ನಾನೇ ಮಾಡಿರೋದು. ನಾನು ಸಿನಿಮಾ ಕಂಪ್ಲೀಟಾಗಿ ನೋಡಿಲ್ಲ ಸರ್, ಎಲ್ಲರೂ ನೋಡಿದ್ದಾರೆ ಟೀಮ್ ಅವ್ರು, ನಾನು ನೋಡಿಲ್ಲ.
ಹ್ಮ್ ಹ್ಮ್
ಬಟ್ ನಾನು ಶೂಟಿಂಗ್ ಮಾಡುವಾಗ ನಂಗೆ ಕ್ಲೈಮ್ಯಾಕ್ಸ್ ಸೀನ್ ಸಿಕ್ಕಾಪಟ್ಟೆ ಇಷ್ಟ. ಕ್ಲೈಮ್ಯಾಕ್ಸ್ ಸೀನ್ ಶೂಟ್ ಮಾಡುವಾಗ ಅದು ಸ್ವಲ್ಪ ಪರ್ಫಾರ್ಮೆನ್ಸಿಗೆ ಸ್ಕೋಪ್ ಇರೋ ಒಂದು ಸೀನು, ಸಿಕ್ ಡೈಲಾಗ್ ಎಲ್ಲ ದೊಡ್ಡದಿತ್ತು. ಹೇಗೆ ಮಾಡ್ತೀನಿ ಅನ್ನೋ ಭಯ ನನಗೆ ಒಂದು ಸ್ವಲ್ಪ ಕಾಡಿ ಇಲ್ಲ, ಯಾಕಂದರೆ ತುಂಬ ಜನ ಜೂನಿಯರ್ ಆರ್ಟಿಸ್ಟ್ ಇದ್ದರು, ಎಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ ಪಕ್ಕ ಪಕ್ಕನೇ ಇದ್ದರು. ಹೇಗೆ ಅದನ್ನು ಎಕ್ಸಿಕ್ಯೂಟ್ ಮಾಡ್ತೀನಿ ಅನ್ನೋ ಸ್ವಲ್ಪ ಭಯ ಕಾಡ್ತಿತ್ತು. ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೆ, ಆಗುತ್ತಾ ಇಲ್ವಾ, ನಂಗೆ ಭಯ ಆಗ್ತಿದೆ. ನಮ್ಮಮ್ಮ ಇವಳು ಮಾಡ್ತಾಳೋ ಇಲ್ವೋ, ಭಯ ಭಯ ಅಂತ ನನ್ನ ಪಕ್ಕನೇ ಕೂತ್ಕೊಂಡು ಇವಾಗ ಕೇಳಿದ್ರೆ ಹೇಳ್ತಾರೆ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು ಅವಾಗ ಅಂತ. ಅದನ್ನು ಆ ಸೀನ್ ಮಾಡಾದ್ಮೇಲೆ ರವಿಶಂಕರ್ ಸರ್ ಬಂದ್ಬಿಟ್ಟು ನಮ್ಮ ತಂದೆ ತಾಯಿ ಹತ್ರ ತುಂಬ ಚಂದ ಕನ್ನಡ ಮಾತಾಡ್ತಾಳೆ ನಿಮ್ಮ ಮಗಳು, ನಾನು ಎಷ್ಟು ಜನ ಹೀರೋಯಿನ್ಸ್ ಜೊತೆ ಕೆಲಸ ಮಾಡಿದ್ದೀನಿ, ಪ್ರಾಂಪ್ಟಿಂಗ್ ಕೇಳ್ತಾರೆ, ಇನ್ನೊಂದು ಕೇಳ್ತಾರೆ, ಬಟ್ ತುಂಬ ಚೆನ್ನಾಗಿ ಮಾತಾಡ್ತಾಳೆ.
ಈಗಲೂ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ.
Thank you.
Serial ಅವರಲ್ವಾ,
ಕನ್ನಡದವಳ ಏನು ಸೀರಿಯಲ್ ಅವಳಂದ್ರೆ
ಕನ್ನಡದ ಬಗ್ಗೆ ಹೇಳಿದ್ರ? ಕನ್ನಡದಲ್ಲಿ ಅದರಲ್ಲಿ ಏನಿದೆ ಸರ್, ಕರ್ನಾಟಕದಲ್ಲಿ ಹುಟ್ಬಿಟ್ಟು ನಾನು ಕನ್ನಡ ಚೆನ್ನಾಗಿ ಮಾತಾಡ್ತೀನಿ ಅನ್ನೋದು ಏನು, ಅದೇನು ಹೆಗ್ಗಳಿಕೆ ಏನಲ್ಲ ಎಲ್ಲ ಅಲ್ಲ, ಅದು ಹೌದು, ಅದು
ಕನ್ನಡ ಮಾತಾಡಲ್ಲ, ಯಾಕಂದ್ರೆ ತುಂಬಾ ಜನ ಮಾತಾಡಲ್ಲ ಅಂತ. ಹೌದು.
ನೀವು ನೀವು ತಪ್ಪು ತಿಳ್ಕೊಳ್ಳೋದಿದ್ರೆ ಒಂದು ಹೇಳ್ತೆ, ಉಮಾಪತಿ ಇವರೆಲ್ಲ ಸಹ ಸಹಮತ ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾರೆ.
ಸತ್ಯ. ಹೇಳಿ ಸರ್. ಹಾಂ,
ಕನ್ನಡವನ್ನ ನಿಜವಾಗಿಯೂ ಪ್ರೀತಿಯಿಂದ ಕನ್ನಡವನ್ನೇ ಮಾತಾಡ್ತೇನೆ ಅನ್ನೋರು ಸಿನಿಮಾದಲ್ಲಿ ಎಷ್ಟು ಜನ ಇದ್ದೀರಪ್ಪ?
ನಾವು ಎಲ್ಲರೂ ಮಾತಾಡ್ತೀವಿ ಸರ್. ನನ್ನ ನಾನು ನಾನಂತೂ ಇದ್ದೀನಿ.
ಹ್ಮ್
ಆಮೇಲೆ ಎಲ್ಲರೂ ಕನ್ನಡದ, ಯಾರು ಇಂಗ್ಲೀಷಲ್ಲಿ ಮಾತಾಡ್ತಾರೆ ಹೇಳ್ರಿ ನೀವು?
ಅಂದ್ರೆ ಅವ್ರು ಹೇಳ್ತಾ ಇರೋದೇನು ಅಂದ್ರೆ ಆಡು ಭಾಷೆಯಲ್ಲಿ ಇಂಗ್ಲಿಷ್ ಬರೋದು ಸಹಜ,
ಇಂಗ್ಲೀಷು ಹ್ಮ್ ಹಾ
ಅದು ಬರುತ್ತೆ.
ಬಟ್ ಏನಂದ್ರೆ ಪ್ರಪೋರ್ಷನೇಟು ಕನ್ನಡಕ್ಕಿಂತ ಜಾಸ್ತಿ ಇಂಗ್ಲಿಷೇ
ಕರೆಕ್ಟ್, ಜಾಸ್ತಿ ಇಂಗ್ಲಿಷ್
ಸರ್ ಸತ್ಯ
ಇರುತ್ತೆ ಅಂತ.
ಇರುತ್ತೆ.
ಹೇಳ್ತೇನೆ, ಈ
ಕರೆಕ್ಟ್,
ಯಾರು ಸರ್? ಯಾರು ಸರ್?
ಈ ಈ ಹುಡುಗಿ ಇದ್ದಾಳಲ್ಲ, ನಾನು ಸತ್ಯವಾಗೂ ಎಲ್ಲರ ನಿಮ್ಮೆಲ್ಲರ ಪರವಾಗಿ ಮತ್ತು ನನ್ನ ಪರವಾಗಿ ಅಭಿನಂದಿಸ್ತೇನೆ ಅವಳನ್ನು. ಯಾಕೆಂದರೆ ಯಾಕೆ ಗೊತ್ತಾ, ಎಷ್ಟೋ ಜನ ಮಾತೃಭಾಷೆಯೇ ಕನ್ನಡ
ಅಲ್ಲ, ಅದು ನಮಗೂ ಖುಷಿ ಇದೆ. ಹ್ಞೂ
ಹೌದು ಹೌದು,
ಅಥವಾ ಕನ್ನಡದ ಬಹಳ ಹತ್ತಿರ ಇಟ್ಕೊಂಡವರು, ಅವರು ಬೇರೆ ಭಾಷೆಗೆ ಹೋದಾಗಲೂ ನೋಡಿದ್ದೇವೆ, ಈ ಭಾಷೆಯಲ್ಲೂ ನೋಡಿದ್ದೇವೆ, ಕನ್ನಡವನ್ನು ಈ ಉಪ್ಪಿನಕಾಯಿನ ಥರ ಮಾತಾಡೋದು.
ನಿಜ ನಿಜ
ಹೌದು.
ಅವ್ರಿಗೆ ಅನ್ನ ಇಂಗ್ಲೀಷು ಅಥವಾ ಇನ್ನೊಂದು, ಇದನ್ನು ನಾವು ನೋಡಿದ್ದೇವೆ.
ಹ್ಞೂ
ಇಂಗ್ಲೀಷ್ ಸರಿ ಬರದೇ ಇದ್ರೂ ಚಿಂತೆ ಇಲ್ಲ ಸರ್, ವ್ಯಾಕರಣ ಶುದ್ಧವಾಗಿರೋದಿಲ್ಲ, ಅಥವಾ ಇನ್ನೊಂದಿರೋದಿಲ್ಲ, ಪ್ರೊನೌನ್ಸಿಯೇಷನ್ ಸರಿ ಇರೋದಿಲ್ಲ, ಆದರೂ ಅದ್ರ ಮೋಹ.
ಸತ್ಯ.
ಬಟ್ ಈ ಇಷ್ಟು ಹೊತ್ತಿನಲ್ಲಿ ಇವರು ಇಂಗ್ಲೀಷ್ ಬಳಸಿದ್ದು ಬಹಳ ಕಡಿಮೆ.
ಹೌದು ಹೌದು
ಅಲ್ಲ, ಹಂಗಿದ್ದಾಗ ನಾನೇ ಜಗಳಾಡಿ ನಾನು ಶೂಟಿಂಗಲ್ಲಿ ಒಂದು ಯಾರೋ ಇಬ್ಬರು ಕೂತ್ಕೊಂಡು ಹೆಂಗಸ್ರುಗಳು, ಮೋಸ್ಟ್ಲಿ ಗಂಡಸ್ರುಗಳು ಜಾಸ್ತಿ ಮಾತಾಡಲ್ಲ, ಅವು ಕನ್ನಡದಲ್ಲೇ ಮಾತಾಡೋದು.
ಹ್ಮ್ ಹಾ ಹೌದು
ಅವ್ರು ಇಂಗ್ಲೀಷು ಅವರೇ ಹುಡ್ಕೊಂಡು ಮೈಂಡಲ್ಲಿ ಇದೊಂದು ಹೇಳ್ಬೋದಾ ಅಂತ ಹೇಳ್ತಾರೆ. ಈ ಹೆಣ್ಮಕ್ಳುಗಳು ಕೂತ್ಕೊಂಡ್ಬಿಟ್ರಂತೂ ಅಲ್ಲಿ ಒಂದು ಮಾತಾಡ್ತಾ ಇದ್ರೆ ಕನ್ವರ್ಸೇಷನ್ನು ಒಂದು ಐವತ್ತು ಇಂಗ್ಲೀಷ್ ಹಾಕಿದ್ರೆ ಅದ್ರಲ್ಲಿ ಎರಡು ಕನ್ನಡ ಇರುತ್ತೆ.
ಹೌದು
ನಾನು ಮೌ ನಿಮ್ಮಿಬ್ಬರಿಗೂ ಕನ್ನಡ ಗೊತ್ತಾನೆ, ಕನ್ನಡದಲ್ಲೇ ಮಾತಾಡ್ರಿ ಅಂತ.
ಹೌದು.
ಸೊ ಹಂಗೆ ಹಂಗಿದೆ, ಏನು ಮಾಡೋಕ್ಕಾಗಲ್ಲ. ಇಂಗ್ಲೀಷ್ ಮಾತಾಡ್ಬಿಟ್ರೆ ನಾವೇನೋ ಅದು ಇದು ಅಂತ ಕೆಲವರು ಭ್ರಮೇಲಿದ್ದಾರೆ.
ಹಾ, ಹೌದು ಹೌದು ಹೌದು,
ಅಲ್ಲ, ಅದು ಭ್ರಮೆನೇ, ಅದು
ಹಾಂ ಹಾಂ
ಭ್ರಮೆ, ಹೌದು ಹೌದು,
ಭ್ರಮೆನೇ, ಅದು ಭ್ರಮೆನೇ.
ಎರಡು ಸಾವಿರದ ವರ್ಷ ವರ್ಷದ ಇತಿಹಾಸ ಇರೋದು ನಮ್ಮ ಕನ್ನಡ ಭಾಷೆ.
ಹ್ಮ್ ಮತ್ತೆ ಆಮೇಲೆ ಅದಕ್ಕಿಂತ ಮುಖ್ಯವಾಗಿ ಚಿಕ್ಕಣ್ಣ, ನಾವು ಅದರ ಅನ್ನ ಊಟ ಮಾಡ್ತಾ ಇದೀವಲ್ಲ.
ಅದಕ್ಕೆ ಎಂತೆಂಥ
ನಾನು ಹೇಳೋದು,
ಖಂಡಿತವಾಗ್ಲು ಸರ್.
ಸರ್.
ನೀವು ಆ ಭಾಷೆ ನಮ್ಮ ತಾಯಿ ಹಾಗೆ ನಮ್ಮನ್ನು ಕಾಪಾಡ್ತಾ ಇದೆ.
ಹೌದು.
ನೀವು ಆ ಭಾಷೆಯನ್ನು ಕಾಪಾಡ್ದೇನೆ, ಗೌರವ ಕೊಡ್ದೇನೆ, ಅಲ್ಲಿ ಎಲ್ಲೋ ತಮಿಳಿಗೋ ಗಿಮಿಳಿಗೋ ಎಲ್ಲೆಲ್ಲೋ ಹೋಗಿ ಅಲ್ಲಿ ನಿಂತ್ಕೊಂಡು ಅಲ್ಲಿ ಭಾಷೆಯನ್ನ
ಈಗ ಹಾಂ
ಚಂದ ಮಾತಾಡಿ.
ಬರ್ಕೊಂಡು
ಹ್ಞೂ
ಹೌದು
ಅಲ್ಲಿ ಹೇಳ್ತೀರಿ. ಹಾಂ
ಹೌದು. ಏನಕ್ಕೆ ಅಂದ್ರೆ ನಮ್ಮ ನಾವು ನಾವಿರೋ ಊರು, ನಮ್ಮ ದೇಶ, ನಮ್ಮ ಭಾಷೆಗೆ ಮೊದಲು ನಾವು ಗೌರವಿಸ್ಬೇಕು. ನಮ್ಮ ತಂದೆ ತಾಯಿಗೆ ಮೊದಲು ಅದನ್ನು ಕ ಕಲಿಬೇಕು. ಅದು ಬಿಟ್ಟು ಇನ್ನೆಲ್ಲನೂ ವ್ಯವಹಾರಕ್ಕೆ ಎಲ್ಲನೂ ಬೇಕು, ಕಲ್ತ್ಕೊಳ್ರಿ, ನೋ ಪ್ರಾಬ್ಲಮ್. ಬಟ್ ನಾವೆಲ್ಲಿದ್ದೀವಿ, ನಾವೆಲ್ಲ ಅನ್ನ ತಿಂತಿದ್ದೀವಿ, ಅದಕ್ಕೆ ಮರ್ಯಾದೆ ಕೊಡೋದನ್ನ ಫಸ್ಟ್ ಕಲ್ತ್ಕೋಬೇಕು. ಅದಂತೂ ಖಂಡಿತವಾಗ್ಲೂ ಸತ್ಯ.
ಸರ್, ನೀವು ಈ ಸಿನಿಮಾದ ಜೊತೆಗೆ ಇನ್ನೇನು ಮಾಡ್ತಾ ಇದ್ದೀರಿ?
ಅನೇಕ ಕೆಲಸಗಳು ಮಾಡ್ತೀವಿ ಸರ್, ಯಾಕಂದ್ರೆ ಬದುಕಬೇಕಲ್ಲ ನಾವು, ನಮ್ಮ ಜೀವನ ನಡಿಬೇಕು.
ಹೌದು, ಅಲ್ಲ ತುಂಬ ಕೆಲಸ ಮಾಡ್ತೀರಿ ಅಂತ ನಮ್ಗೆ ಗೊತ್ತಾಗಿದೆ ಅದೆಲ್ಲ. ಆದರೆ
ಹೌದು, ರಾಜಕೀಯ ಇದೆ, ಬಿಸ್ನೆಸ್ ಇದೆ, ಮತ್ತು ನಮ್ಮದೇ ಲ್ಯಾಂಡ್ ಡೆವಲಪ್ಮೆಂಟ್ಗಳು ನಮ್ಮದು. ಅಂದರೆ
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಈಗ ಸದ್ಯಕ್ಕೆ ಸಿನಿಮಾಕ್ಕೆ ಏನೇನು ಮಾಡ್ತಾ ಇದ್ದೀರಿ?
ಸಿನಿಮಾಕ್ಕೆ ಈಗ ಹೇಳಿದ್ನಲ್ಲ, ಇವಾಗ ಡಿಸ್ಟ್ರಿಬ್ಯೂಷನ್ ನಾವೇ ಮಾಡ್ತಾ ಇದ್ದೀವಿ.
ಹ್ಞೂ ಯಾವ ರೀತಿ ಪ್ರತಿಕ್ರಿಯೆ ಇದೆ ಉಪಾಧ್ಯಕ್ಷ?
ಸೊ ಪ್ರಮೋಷನ್ ಚೆನ್ನಾಗಿದೆ ಸರ್, ಭಾಳ ಚೆನ್ನಾಗಿದೆ. ಯಾಕಂದರೆ ಒಂದು ಸಿನಿಮಾ ಅಂತ ಬಂದಾಗ ಫಸ್ಟು ಇಂಡಸ್ಟ್ರಿಯವರು ಜಡ್ಜ್ ಮಾಡ್ತಾರೆ, ಇದು ಎ ಸೆಂಟ್ರಾ, ಮಫ್ಷೆಲ್ಲ, ಬಿ ಸಿನಾ ಅಂತ. ಸೊ ಎಲ್ಲರೂ ಹೇಳೋದೇನೆಂದರೆ ಸರ್, ಇದು ಎಲ್ಲ ಸೆಂಟ್ರ್ಗಳಲ್ಲೂ ಚೆನ್ನಾಗಿ ಹೋಗ್ತದೆ. ಯಾಕಂದರೆ ಕಾಮಿಡಿ ಸಿನಿಮಾ ನಮ್ಮಲ್ಲಿ ಆ ಜಾನರೇ ಒಂದು.
ಅಂದರೆ out and out comedy cinema ಬರದೆ ತುಂಬ ಕಾಲ.
ಹ್ಞೂ ಆಮೇಲೆ ನಮ್ಮದು ಇಲ್ಲಾಜಿಕಲ್ ಕಾಮಿಡಿ ಅಲ್ಲ ಸರ್, ನೀವು ಇದು ನೋಡಿದ್ರೆ ಕತೆ ಮೇಲೆ ಕಾಮಿಡಿ ಬರುವಂಥ ಸಿನಿಮಾ.
ಹಾಂ
ಸೊ ಒಂದು ಹೂವು ಕಟ್ಟಬೇಕಾದ್ರೆ ದಾರ ಹೆಂಗೆ ಬೇಕೋ ಕಾಮಿಡಿ ಈ ಕಥೆಯಲ್ಲಿ ಹಂಗಿದೆ. ಸೊ ಆ ದಾರ ಇಲ್ಲ ಅಂದರೆ ಅದು ಹಾರ ಆಗಲ್ಲ. ಸೊ ಆ ರೀತಿ ಇರುವಂಥ ಒಂದು ಕತೆ.
ಇದರ ಇದರ ಫೋಟೋಗ್ರಫಿ ಅಥವಾ ಇತ್ಯಾದಿ ಇತ್ಯಾದಿ ಎಲ್ಲವನ್ನ ಗಮನಿಸಿದರೆ ಓವರಾಲ್ ಹೇಗೆ ಒಬ್ಬ ನಿರ್ಮಾಪಕನಾಗಿ ಈ ಸಿನಿಮಾ ನಿಮಗೇನು?
ಸರ್, ನನಗೆ ಫಸ್ಟ್ ಆಫ್ ಆಲ್ ಹೆಬ್ಬುಲಿ ನಾನು ನೋಡಲೇ ಇಲ್ಲ, ಸಿನಿಮಾ ಹಂಗೆ ರಿಲೀಸ್ ಆಯಿತು. ಒಂದ್ಸಲಿ ನೋಡಿದೆ ಸಾಕು ಅನಿಸ್ತು. ರಾಬರ್ಟ್ ನೋಡಿದೆ, ಎರಡು ಸಲ ನೋಡಿದೆ ಸಾಕು, ಮೂರನೇ ಸಲ ನೋಡೋದು ಬೇಡ. ಮದಗಜ ಎರಡು ಸಲ ನೋಡಿದೆ, ಮೂರನೇ ಸಲ. ಇದೊಂದೇ cinema, to be honest, exaggeration ಮಾಡಿ ನಾನು ಹೇಳ್ತಾ ಇಲ್ಲ, ಇದೊಂದೇ ಸಿನಿಮಾ ನಾನು ನಾಲ್ಕು ಸಲ ಬಿಗ್ ಸ್ಕ್ರೀನಲ್ಲಿ ನೋಡಿ ನನಗೆ ಐದನೇ ಸಲ ನೋಡಬೇಕು ಅನಿಸಿದೆ.
ಹ್ಞೂ very good, very good, very good.
Malaika ಅವ್ರು ಹೇಳಿದ್ರು ನಾನು ನೋಡಲಿಲ್ಲ ಅಂತ. ನೋಡೋ ಅವಕಾಶ ಇತ್ತು, ಇವ್ರೇನೋ ಸ್ವಲ್ಪ ಬ್ಯುಸಿ ಇದ್ರು ಬರಲಿಲ್ಲ. ಕೊನೆಗೆ ಇವ್ರ ತಂದೆ ತಾಯಿ ನೋಡಿ ಅವ್ರು ಭಾಳ ಖುಷಿಪಟ್ಟರು. ಯಾಕೆಂದರೆ ಯಾವುದೇ ಸಿನಿಮಾ ಆಗಲಿ ನಾವು ನೋಡಿದಾಗ ಏನಕ್ಕೆ ನೋಡಿದ್ದು ಅಂದರೆ ಸರ್, ಸಿನಿಮಾ ಚೆನ್ನಾಗಿ ಬಂದಿದೆಯೋ ಇಲ್ಲೋ ಅಂತಲ್ಲ, ಚೆನ್ನಾಗಿ ಬಂದಿದ್ದೆ ಮೈನ್ ಅಂದರೆ ಮೈನ್ಯೂಟ್ ಆ ಮಿಸ್ಟೇಕ್ಗಳು ಏನೇನಿದಾವೆ ಅವನ್ನೆಲ್ಲ ಸರಿ ಮಾಡ್ಕೋಬೇಕು ಅಂತ.
Correct.
ಇವಾಗ ನೋಡ್ತಾ ನೋಡ್ತಾ ಆರ್ ಆರ್ ಸರಿ ಇರಲ್ಲ, ಅಥವಾ ಎಲ್ಲೋ ಒಂದು ಕಡೆ ಪಂಚ್ ಬಿದ್ದಿರಲ್ಲ, ಅಥವಾ ಎಲ್ಲೋ ಒಂದು ಕಡೆ ಸಿ ಜಿ ಕ್ವಾಲಿಟಿ ಇರಲ್ಲ, ಅಥವಾ ಎಲ್ಲೋ ಒಂದು ಕಡೆ ಲ್ಯಾಗ್ ಅನ್ಸ್ಬೋದು, ಮತ್ತೊಂದು ಇನ್ನೊಂದು ಲಿಪ್ಸಿಂಗ್ಗಳು ಮತ್ತೊಂದು ಇನ್ನೊಂದು.
ಹೌದು, ಲಿಪ್ಸಿಂಕು ಇತ್ಯಾದಿ.
ಸರ್, ಪ್ರತಿಯೊಬ್ಬರು ಕುತ್ಕೊಂಡು ಕೆಲಸ ಮಾಡಿ ನಾಲ್ಕು ಸಲ ನೋಡಾದ್ಮೇಲೆ, ಅದು ಬಿಗ್ ಸ್ಕ್ರೀನಲ್ಲಿ ನಾಲ್ಕು ಸಲ ನೋಡಾದ್ಮೇಲೆ ಫೈನಲ್ ಮಾಡಿರುವಂಥ ಒಂದು ಸಿನಿಮಾ. ಅಂದರೆ ಫೈನಲ್ ವರ್ಷನ್ ಮಾಡೋಣ ಅಂತ. ಯಾಕೆಂದರೆ ನಮಗೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ಚಿಕ್ಕಣ್ಣ ಅವರು ಏನು ಪ್ರೂವ್ ಮಾಡಬೇಕಾಗಿಲ್ಲ ಇಂಡಸ್ಟ್ರಿಗೆ, ನಾನೊಬ್ಬ ನಟ ಅಂತ ಆಲ್ರೆಡಿ ಪ್ರೂವ್ ಮಾಡಾಯಿತು. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಒಂದು ದಿವಸಕ್ಕೆ ತಗೊಳ್ತಾ ಇದ್ದಿದ್ದು ಒಬ್ಬ ವ್ಯಕ್ತಿ ಒಂದು ಸಿನಿಮಾಕ್ಕೆ ಒಂದೆರಡು ಮೂರು ವರ್ಷ ಡೆಡಿಕೇಟ್ ಮಾಡ್ತಾರೆ ಅಂದರೆ ಅದೊಂದು ತಪಸ್ಸು. ಇದೇನೋ ಒಂದು ಹೀರೋ ಆಗಬೇಕು ಅನ್ನೋಂಗಿದ್ರೆ ಟಕ್ ಅಂತ ಯಾರಿಗೂ ಹೇಳಿದ್ರೆ ಒಂದು ಆರು ತಿಂಗಳಲ್ಲಿ ಹೊಡೆದು ಬಿಸಾಕ್ತಾರೆ ಸರ್.
ಹೌದೌದು,
ನೋಡಿ, ನಾವು ದರ್ಶನಿಗೆ ಹೋದರೆ ಇಡ್ಲಿ ವಡೆ ಕೊಡ್ತಾನೆ, ಮೂವತ್ತು ರೂಪಾಯಿ ಕೊಟ್ಟರೆ ಇಡ್ಲಿ ವಡೆ ಕೊಡ್ತಾನೆ, ತಿನ್ಬಿಟ್ಟು ಎದ್ದು ಬರ್ತಾ ಇರ್ಬೋದು. ಮನೇಲಾದರೆ ಇಡ್ಲಿ ಹಿಟ್ಟು ಹಿಂದಿನ ದಿವಸ ರುಬ್ಬಬೇಕು, ಬೆಳಗ್ಗೆ ಮಾಡಬೇಕು. ಇದು ಮನೇಲಿ ಮಾಡಿರುವಂಥ ಅಡುಗೆ. ದರ್ಶಿನಿಯಲ್ಲಿ ಸೋಡಾ ಗಿಡ ಹಾಕಿ ಮಾಡಿರುವಂಥ ಅಡುಗೆ ಅಲ್ಲ, ಇದು ಆರ್ಗ್ಯಾನಿಕ್.
ಆರ್ಗ್ಯಾನಿಕ್
ಅಲ್ಲ, ಅದು ಖಂಡಿತವಾಗ್ಲೂ. ಯಾಕೆ ನಾನಂದರೆ ಈಗ ನಾನು ಪಕ್ಕದಲ್ಲಿದ್ದರೆ ಹೊಗಳಬೇಕು ಅಂತ ಹೇಳೋದಲ್ಲ, ತುಂಬ ನೇರವಾಗಿ ಅದು ನನಗೂ ಗೊತ್ತು, ಯಾಕೆ ನಿಮಗೂ ಗೊತ್ತು, ನೀವು ನೇರವಾಗೇ ಮಾತಾಡ್ತೀರ. ಈ ಕಮಿಡಿಯನ್ಗಳು ಹೀರೋ ಅಂತ ಆದಾಗ ಮೊದಲನೇ ಸಿನಿಮಾ ಎಲ್ಲ ಓಕೆ, ಏನೋ ಗೊತ್ತಿರಲ್ಲ, ನೋಡೋಣ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಏನೋ ಒಂದು ಚಿಕ್ಕ ಬಜೆಟಲ್ಲಿ ಮಾಡಿ ಮುಗಿಸಿರೋ ಮುಗಿಸಿರೋಂಥದ್ದಿದೆ.
ಮಾಡ್ತಾರೆ ಮಾಡ್ತಾರೆ, ಕರೆಕ್ಟ್. ಹೌದು,
ಆ ವಿಷಯದಲ್ಲಿ ನಾನು ತುಂಬ ಪುಣ್ಯವಂತ. ಯಾಕೆಂದರೆ ಇದಕ್ಕೆ ಈಗ ಇವು ನನ್ನ ನನ್ನ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇದೆ, ಅದು ಬಿಟ್ಟು ಜಾಸ್ತಿ ನಂಬುದು ಕತೆನ. ಈ ಕತೆಗೆ ನಮಗೆ ಎಲ್ಲೂ ಸ್ಕ್ರೀನಲ್ಲಿ ಈಗ ನೀವು ಸಾಂಗು ಟ್ರೈಲರ್ಗಳನ್ನೆಲ್ಲ ನೋಡಿದ್ದೀರ, ಎಲ್ಲೂ ಇದು ಯಾವುದೋ ಫಸ್ಟು ಮೂವಿ ಮಾಡ್ತಿರೋದು ಅದು ಇದು ಆ ಥರದ್ದು ಎಲ್ಲೂ ಅನ್ನಿಸ್ಲಿಲ್ಲ. ಇವರೆಲ್ಲೂ ಇನ್ಕಮು ವಾಪಸ್ ಎಷ್ಟು ಬರುತ್ತೆ, ವ್ಯಾಪಾರ ಏನಾದರೂ ಗೊತ್ತೇ ಇಲ್ಲ, ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಇದಾದ ಮೇಲೇ ಗೊತ್ತಾಗೋದು ಏನಾಗುತ್ತೆ ಏನು ಅಂತ. ಬಟ್ ಅದು ಯಾವುದನ್ನೂ ತಲೆಯಲ್ಲಿ ಇಟ್ಕೊಳ್ಳದೆ ಚೆನ್ನಾಗಿ ಬರಬೇಕು, ಈ ಕತೆ ಏನು ಕೇಳುತ್ತೆ ಅದು ಎಲ್ಲೂ ಮೋಸ ಮಾಡದೆ ತುಂಬ ಚೆನ್ನಾಗಿ ಮಾಡಿದ್ರು. ಯಾಕೆಂದರೆ ಏನೇ ನಮ್ಮ ತಲೆಯಲ್ಲಿ ಏನೇ ಇದ್ದು ಡೈರೆಕ್ಟ್ರ್ ತಲೆಯಲ್ಲಿ, ಡಿ ಒ ಪಿ ತಲೆಯಲ್ಲಿ, ನಮ್ಮ ತಲೆಯಲ್ಲಿ ಏನೇ ಇದ್ದರು ಅದನ್ನು ತೆಗಿಯೋಕ್ಕೆ ಪ್ರೊಡ್ಯೂಸರ್ ದುಡ್ಡು ಕೊಟ್ಟರೆ ತಾನೇ ಸಾಧ್ಯ.
ಹೌದು.
ಈಗ ಫಸ್ಟ್ ಸಾಂಗಲ್ಲಿ ನಾವು ಇಂಟ್ರೊಡಕ್ಷನ್ ಸಾಂಗು ನಿಜವಾಗ್ಲೂ ಒಂದು ದೊಡ್ಡ ಸ್ಟಾರ್ಗೆ ಮಾಡ್ದಂಗೆ ಮಾಡಿದ್ದು ಅದನ್ನ. ನಾನ್ನೂರು ಜನ ಡ್ಯಾನ್ಸರ್ಸು, ಮುನ್ನೂರು ಜನ ಜೂನಿಯರ್ಸು, ಏಳ್ನೂರು ಜನ ಇಟ್ಕೊಂಡು ಒಂದು ಇಂಟ್ರೊಡಕ್ಷನ್ ಸಾಂಗ್ನ ಮಾಡಿದ್ದು.
ಓ
ಸೊ ಯಾರು ಮಾಡ್ತಾರೆ ಸರ್ ಅದು? ಸಿನಿಮಾ ಮೇಲೆ ಪ್ಯಾಷನ್ ಇದ್ದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗೋದು.
ಹೌದು
ಹಂಗೆ ಪ್ರೊಡ್ಯೂಸರ್ ವಿಷಯದಲ್ಲಿ ಬಂದರೆ ನಾನು ಸಿನಿಮಾಗೆ ಅವ್ರು ಏನು ಕೊಟ್ಟಿದ್ದಾರೆ ಅದ್ರಲ್ಲಿ ತುಂಬ ಖುಷಿಯಾಗಿದ್ದೀನಿ. ಈ ಸಿನಿಮಾ ನಂದು ಫಸ್ಟ್ ಆಗೋದಕ್ಕೆ ನಾನು ಪುಣ್ಯ ಮಾಡಿದೆ ಅಂತಲೇ ಹೇಳ್ತೀನಿ ನಾನು, ಅದು ನೋ ಡೌಟ್ ಅದು.
ಸರ್. ಈಗ ಅರ್ಜುನ್ ಜನ್ಯ ಇತ್ತೀಚಿನ ದಿನಗಳಲ್ಲಿ ಭಾಳ ಟ್ರೆಂಡಿಂಗಲ್ಲಿದ್ದಾರೆ ಮತ್ತು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ.
ನಿಜ.
ಈ ಮತ್ತು ಬಿ ಜಿ ಎಮ್ ಬಹಳ ವರ್ಕ್ ಮಾಡ್ತಾ ಇದೆ. ಈ ಒಂದು ಒಂದೆರಡು ಎರಡು ಒಂದೊಂದು ಎರಡು ಎರಡು ವರ್ಷ ವರ್ಷದಲ್ಲಿ ಸಿನಿಮಾದ ಬಗ್ಗೆ, ಅದರ ಗೆಲುವಿನ ಬಗ್ಗೆ ಮಾತಾಡುವಾಗ ನಾವು ಅದರ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಗ್ಗೆ ಒಂದಿಷ್ಟು ಮಾತನಾಡೇ ಆಡ್ತೇವೆ, ಕ್ಯಾಮರಾ ವರ್ಕ್ ಬಗ್ಗೆ ಮಾತಾಡ್ತೇವೆ ಆಫ್ಟರ್ ಕೆ ಜಿ ಎಫ್ ಅಥವಾ ಇತ್ಯಾದಿ.
ಹೌದು ಹೌದು ಹೌದು
ನಿಮ್ಮ ಸಿನಿಮಾದಲ್ಲಿ ಹೇಗೆ ಎಲ್ಲರೂ ಪ್ರತಿಭಾವಂತರೇ ಇದ್ದಾರೆ, ಹಾಗಾಗಿ
ಸರ್, ಪ್ರತಿಭಾವಂತರು ಇದ್ದಾರೆ. ಬಟ್ ಏನು ಅಂದರೆ ಯಾವುದನ್ನು ಅಷ್ಟೇ ನಮ್ಗೇನು ಬೇಕು ಅಂತ ನಾವು ಕೇಳಲಿಲ್ಲ ಅಂದರೆ ಅವ್ರಿಗೇನು ಬೇಕೋ ಅದನ್ನು ಕೊಟ್ಟಿರ್ತಾರೆ.
ಕರೆಕ್ಟ್.
ನಾನು ಅವಾಗಲೇ ಹೇಳ್ದೆ ಗೊತ್ತಾ, ನಾವೆಲ್ಲ ಬ್ಯಾಕ್ ಟು ಬ್ಯಾಕ್ ಚಿಕ್ಕಣ್ಣವರು ನಾವೆಲ್ಲ ಕುತ್ಕೊಂಡು ಸಿನಿಮಾ ನೋಡಿದ ಉದ್ದೇಶ ನಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತ. ಯಾಕಂದರೆ ನಾವು ಜನಗಳ ಮುಂದೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟೇ ಹೋಗಬೇಕು.
ಹೌದು
Ninety nine point nine percent ಅಂತ ಹಾಕಿದ್ರೆ ಅದು ನೂರು ನೂರು ಪರ್ಸೆಂಟು ಅಂತ ಆಗಲ್ಲ. ನೂರು ಒನ್ ಡಬಲ್ ಜೀರೋ ಅಂತ ಆದರೆ ಮಾತ್ರ ನೂರು ಆಗ್ತದೆ ಅದು. ಸೊ ಈ ಸಿನಿಮಾಕ್ಕೆ ನಮ್ಮ ಜವಾಬ್ದಾರಿ ಜೊತೆಲಿ ಮ್ಯೂಸಿಕ್ ಡೈರೆಕ್ಟ್ರು ಜವಾಬ್ದಾರಿ ತುಂಬ ನೀಟಾಗಿ ನಿಭಾಯಿಸಿದ್ರು. ಯಾಕಂದರೆ ಮೂರು ಸಿನಿಮಾ ಅಮೇಝಿಂಗ್. ಫಸ್ಟ್ ಸಿನಿಮಾ ಅಂತೂ ನೀವು ನೀವೇ ಯೋಚನೆ ಮಾಡಿ ಸರ್, ಎಲ್ಲ ಡೈಲಾಗ್ನು ತೊಗೊಂಬಂದು ಮಿಕ್ಸ್ ಮಾಡಿ ಸಾಂಗ್ ಹೆಂಗೆ ಮಾಡ್ತೀರಾ?
ಹೌದೌದು ಹೌದು
ಆ ಚಾಲೆಂಜ್ನ ಅವರು ಐಸ್ ಬ್ರೇಕ್ ಮಾಡಿ ಸಕ್ಸಸ್ ಮಾಡಿದ್ರು. ಅದಾದಮೇಲೆ ನಾವು ಒಂದು ಮೆಲೋಡಿ ಸಾಂಗ್ ಬಿಟ್ವಿ. ಆ್ಯಕ್ಚುಲಿ ಆ ಮೆಲೋಡಿ ಸಾಂಗ್ ಬಿಟ್ಟಾಗ ಸಿಂಗರ್ಸ್ ಬೇರೆ ಇದ್ದರು. ನಾನು ಹೇಳ್ದೆ, ಇಲ್ಲ ಸಿಂಗರ್ ಚೇಂಜ್ ಮಾಡಿ ಅದನ್ನು ಸರ್, ಬಜೆಟ್ ಏನು ಮಾಡೋಕ್ಕಾಗಲ್ಲ ಮಾಡಿ, ಯಾಕಂದರೆ ನಿಮಗೆ ಗೊತ್ತು ಇವತ್ತಿನ ಇದರಲ್ಲಿ, ಯಾಕಂದರೆ ಚಿಕ್ಕಣ್ಣ ಅವ್ರ ಫಸ್ಟ್ ಸಿನಿಮಾ ಬಿಸ್ನೆಸ್ ನಾವು ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದಪ್ಪ. ಹೌದು ಹೌದು.
ಕೊನೆಗೆ ಸಿ ಮೇಲ್ ಸಿಂಗರ್ ಚೇಂಜ್ ಆದರು, ಫೀಮೇಲ್ದು ಯಾಕೋ ಡಲ್ ಹೊಡೀತು, ಫೀಮೇಲ್ನು ಚೇಂಜ್ ಮಾಡೋಣ ಅಂಥೇಳಿ ಫೀಮೇಲ್ ಸಿಂಗರ್ನು ಚೇಂಜ್ ಮಾಡಿ ಕೊನೆಗೆ ಆಡಿಸಿದ್ಮೇಲೆ ಅದ್ಭುತವಾಗಿ ಬಂತು. ಬಟ್ ನಾವು ನಿರೀಕ್ಷೆನೇ ಮಾಡಿಲ್ಲ ಆ ಮಟ್ಟಕ್ಕೆ ಹೋಗ್ತದೆ ಅಂತ. ನಮ್ಮ ನಿರೀಕ್ಷೆಗೂ ಮೀರಿ, ಯಾಕಂದರೆ ನೀವು ಇವತ್ತು ಮಿಲಿಯನ್ಸ್ ಗಿಲಿಯನ್ಸ್ ಎಲ್ಲ ನೋಡ್ತಿರಲ್ಲ ಸರ್, ಒಂದು ಲಕ್ಷ ಕೊಟ್ಟರೆ ಒಂದು ಮಿಲಿಯನ್ನು, ಸೊ ಎಲ್ಲದನ್ನು ಪರ್ಚೇಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ.
ತುಂಬ ತುಂಬ ಒಳ್ಳೆಯ ಹಾಡು, ತುಂಬ ಒಳ್ಳೆಯ ಹಾಡು. ಹೌದು ಹೌದು.
ಇದರಲ್ಲಿ ನಾವು ಯಾವುದೂ ಪರ್ಚೇಸ್ ಮಾಡದೆ ಆರ್ಗ್ಯಾನಿಕ್ ಆಗಿ ತುಂಬ ಪ್ರಾಮಾಣಿಕತೆಯಿಂದ ನಾವು ಮಾಡಿದ ಉದ್ದೇಶ ಏನು ಅಂದರೆ ನಮಗೆ ಬಿಸ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತಲ್ಲ, ಸಿನಿಮಾ ಚೆನ್ನಾಗಿದ್ರೆ ಆಟೋಮೆಟಿಕ್ಕಾಗಿ ಹೋಗೇ ಹೋಗ್ತದೆ. ಬಟ್ ಚಿಕ್ಕಣ್ಣನಿಗೆ ಏನು ವ್ಯಾಲ್ಯೂ ಇದೆ, ಸಿನಿಮಾಕ್ಕೆ ಏನು ಬೆಲೆ ಇದೆ ಅನ್ನೋದು ತಿಳ್ಕೊಬೇಕಾಗಿದ್ರಿಂದ ನಾವು ಎಲ್ಲದನ್ನೂ ಆರ್ಗ್ಯಾನಿಕ್ಕಾಗಿ ಮಾಡಿದ್ವಿ. ಸೊ ಮೂರನೇ ಸಾಂಗು ಸೆಟ್ ಸಾಂಗ್ ಅಂತ ಅದ್ರಲ್ಲಿ ಚಿಕ್ಕಣ್ಣವರೇ ಹಾಡಿದ್ದಾರೆ. ಅಂದರೆ ಒಬ್ಬ ನಟನಿಗೆ ಬೇಕಾಗಿರೋದೇನು? ಹಾಡಬೇಕು, ನಟನೆ ಮಾಡಬೇಕು, ಮತ್ತು ಸ್ಕ್ರಿಪ್ಟ್ ನಾಲೆಡ್ಜ್ ಇರಬೇಕು.
ಡಾನ್ಸ್ ಮಾಡಬೇಕು.
ಅದೆಲ್ಲ ನಾಲೆಡ್ಜ್ ಇರೋದಕ್ಕೆ ಚಿಕ್ಕಣ್ಣ ಇವತ್ತು ಈ ಹಂತಕ್ಕೆ ಬಂದಿರೋದು. ಆ ಸಾಂಗಲ್ಲಿ ಚಿಕ್ಕಣ್ಣನೂ ಆಡಿದ್ದಾರೆ. ಆಮೇಲೆ ಹೀರೋಯಿನ್ನ ವಿಚಾರಕ್ಕೆ ಬಂದರೂ ಅಷ್ಟೇ, ಅವರು ಅಷ್ಟೇ ಅದ್ಭುತವಾಗಿ ಎರಡೂ ಸಾಂಗಲ್ಲಿ ಅದ್ಭುತವಾಗಿ ಡ್ಯಾನ್ಸ್. ಸೆಕೆಂಡ್ ಸಾಂಗಲ್ಲಿ ಟ್ರಾವೆಲಿಂಗಲ್ಲಿ ಇರ್ತದೆ, ಒಂಥರ ಮಾಂಟೇಜ್ ಥರ ಬರ್ತದೆ. ಬಟ್ ಥರ್ಡ್ ಸಾಂಗಲ್ಲಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಆ ಡೆಡಿಕೇಶನ್ ನಮಗೆ ತೋರಿಸ್ತದೆ ಸರ್. ಯಾಕಂದರೆ ಅರ್ಜುನ್ ಜನ್ಯ ಅವರಿಂದನೂ ಇರ್ಬೋದು, ಡಿ ಒ ಪಿಯಿಂದನೂ ಇರ್ಬೋದು, ಮತ್ತು ಸಿ ಜಿ ಮಾಡಿರೋರು ಇರ್ಬೋದು, ಎಫೆಕ್ಟ್ಸ್ ಮಾಡಿರೋರು ಇರ್ಬೋದು, ಪ್ರತಿಯೊಬ್ಬರು ಶ್ರಮ ಹಂಡ್ರೆಡ್ ಪರ್ಸೆಂಟ್ ಇರೋದಕ್ಕೇ ಈ ಸಿನಿಮಾ ಇವತ್ತು ಒಂದು ಪ್ರಾಡಕ್ಟಾಗಿ ನಿಂತಿದೆ ಸರ್.
ಈ ಸಿನಿಮಾದ ಸಂಭಾಷಣೆ ಬಗ್ಗೆ ಏನಾದರೂ?
ಹಾಂ, ರಾಜಶೇಖರ್ ಅಂತ ರಾಬರ್ಟಿಗೆ ಬರೆದಿದ್ರು ಅವರು.
ಹ್ಞೂ, ಚೆನ್ನಾಗಿತ್ತು ಅದು.
ಹೌದು,
ಹೌದು. ಅಲ್ಲ, ಇಲ್ಲೇನಾದ್ರು ನಾವು ಆ ಥರದ್ದು ನಿರೀಕ್ಷೆ ಮಾಡ್ಬೋದಾ, ಪಂಚಿಂಗು ಆ ಥರದ್ದು ಇದು?
ಖಂಡಿತವಾಗ್ಲೂ ಇದಾವೆ ಸರ್,
ಚಿಕ್ಕಣ್ಣ ಅಂದರೆ ಪಂಚ್ಗೆ ಒಂದು ಬ್ರ್ಯಾಂಡು ಚಿಕ್ಕಣ್ಣ.
ಹಾಂ, ಅದೇ ಅದೇ ಅದನ್ನೇ ಕೇಳಿದ್ದು ನಾನು.
ಖಂಡಿತವಾಗ್ಲೂ ಇದ್ದಾವೆ. ಆಮೇಲೆ ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಈಗ ಬೇರೆ ಸಿನಿಮಾಗಳಲ್ಲಾದರೆ ಡೈಲಾಗು ಇಷ್ಟಿಷ್ಟು ಅದೇ ಒಂದು ಆ ಥರದ್ದು ಇರುತ್ತಲ್ವ, ನಮ್ಮದು ಸಿಚುಯೇಷನ್ ಕಾಮಿಡಿ ಈ ಸಿನಿಮಾದಲ್ಲಿ.
ಹಾಂ, ಸಹಜವಾಗಿ ಬರುವಂಥದ್ದು.
ಹಾಂ ಹೌದು, ಆ ಸಿಚುಯೇಷನಲ್ಲಿ ನೀವು ಹಿಂಗೊಂದು ಚಿಕ್ಕ ಡೈಲಾಗ್ ಹೇಳಿದ್ರು ದೊಡ್ಡದಾಗಿ ನಗು ಓಪನ್ ಆಗುತ್ತೆ. ಬಟ್ ಅದೇ ಸಪ್ರೇಟು ಇಲ್ಲಿ ಎಲ್ಲೋ ಒಂದು ಡೈಲಾಗ್ ಹೇಳಿದ್ರೆ ಏನಿದೆ ಇದರಲ್ಲಿ ಅಂತಲೇ ಅನಿಸುತ್ತೆ. ನಮ್ಮದು ಇಡೀ ಸಿನಿಮಾ ಸಿಚುಯೇಷನ್ನು. ಆಮೇಲೆ ನಾವು ಕಾಮಿಡಿ ಸಿನಿಮಾ ಅಂತ ಹೇಳ್ತಾ ಇದ್ದೀವಿ, ಬಟ್ ಎಲ್ಲ ಸೀನು ಕಾಮಿಡಿಯಾಗೆ ಹೋಗುತ್ತೆ. ಎಷ್ಟು ಪ್ಯೂರ್ ಲವ್ ಸ್ಟೋರಿ ಇದೆ ಅಂದರೆ, ನಿಜವಾಗ್ಲೂ ಒಂದು ಲವ್ ಸ್ಟೋರಿ ಮೂವಿ ಮಾಡಿದ್ರು ಈ ಥರದ್ದೊಂದು ಲವ್ ಸಿಗಲ್ಲ ಅನ್ಕೋತೀನಿ. ತುಂಬ ಚೆನ್ನಾಗಿದೆ ಲವ್ ಸ್ಟೋರಿ ಅಂತೂ.
ನೀವು ಫುಲ್ ಲೆಂತಿನ ಲವ್ ಸ್ಟೋರಿಯನ್ನು ಮೊದಲ ಬಾರಿಗೆ ಮೈ ಮೇಲೆ ಮನಸ್ಸಿನ ಮೇಲೆ ಎಳ್ಕೊಳ್ತಾ ಇದ್ದೀರಿ ಸಿನಿಮಾದಲ್ಲಿ ಅಂತ ಅನಿಸ್ತದೆ ನನಗೆ.
ಅಲ್ಲ ಸಿನಿಮಾ ಹಾಂ ಇಲ್ಲಿ ಮೊದಲೆಲ್ಲ ಏನಂದರೆ ಎರಡು ಸೀನು ಕೊಟ್ಬಿಟ್ಟು ಓಡೋಗ್ಬಿಟ್ಟಿರೋಳು ಅವಳತ್ತಾಗೆ, ಎರಡೆರಡೇ ಸೀನೇ ಇರೋದು ಅಷ್ಟೇ.
ಅಂದರೆ ಇಡೀ ನಾಯಕನಾಗಿ. ಹಾಂ,
ಎಲ್ಲಿ ಕೊಡ್ತಿದ್ರು ನಮಗೆಲ್ಲ?
ಹೌದು
ಇದು ಕೊಟ್ಬಿಟ್ರೆ ಇಲ್ಲಿ ಸಪ್ರೇಟು ಇವ್ರದ್ದೇ ಒಂದು ಲವ್ ಟ್ರ್ಯಾಕ್ ಅನ್ನಂಗೆ ಆಗ್ಬಿಟ್ಟಿರೋದಲ್ಲ.
ಹೌದು ಹೌದು
ಇಲ್ಲ
ಏನಕ್ಕೆ ಕೊಡ್ತಾ ಇರಲಿಲ್ಲ ಅಂದರೆ ಚಿಕ್ಕಣ್ಣ ಅವ್ರನ್ನ ಬೇರ್ ಮಾಡ್ಕೊಳಕ್ ಆಗ್ತಿರಲಿಲ್ಲ.
ಹೌದು. ಇವರು ಅಂಗೈ ಕೊಟ್ಟರೆ ಮುಂಗೈ ನುಂಗ್ತಾರೆ.
ಏನು ಅವರು ಅಲ್ಲ, ಚಿಕ್ ಚಿಕ್ಕಣ್ಣ ಅವ್ರದ್ದು
ಹಂಗೆ ಕೊಟ್ರೆ ಮುಂಗಾಯ ಅಲ್ಲ ಸರ್, ಡೇಟ್ ಜಾಸ್ತಿ ಆಯ್ತದೆ ಅಂತ.
ಓ
ಚಿಕ್ಕಣ್ಣ ಅವ್ರ ರೆಮ್ಯುನರೇಷನ್ ಎಷ್ಟಿದೆ, ಆ ರೆಮ್ಯುನರೇಷನ್ ತಡಿಯೋಕ್ಕಾಗಲ್ಲ ಅಂತೇಳಿ ಜಲ್ದಿ ಜಲ್ದಿ ಮುಗಿಸ್ತಾ ಇದ್ರು.
ನೋಡಿ, ನಮಗೆ ನಾವು ವ್ಯಾವಹಾರಿಕವಾಗಿ ಎಷ್ಟು ದಡ್ರು ಅಂತ ಇಲ್ಲ ಅರ್ಥ ಆಗ್ತದೆ ನೋಡಿ.
ಹಂಗಾಗಿ ಇದರಲ್ಲಿ ಏನಂದರೆ, ಇದರಲ್ಲಿ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ. ಆಮೇಲೆ ಈಗ ಈಗ ಬೇರೆ ಬೇರೆ ಥರದ ಲವ್ ಸ್ಟೋರಿಗಳೆಲ್ಲ ಇದೆ ಅಲ್ವಾ, ಇದು ಅದನ್ನು ಹೊರತುಪಡಿಸಿದೆ. ಅಂದರೆ ಈ ಕಾಲಕ್ಕೆ ಈ ಥರದ ಲವ್ ಸ್ಟೋರಿ ತುಂಬ ಕಡಿಮೆ, ಒರ್ಜಿನಲ್ ಆಗಿ ಹೇಳೋದಾದರೆ. ನಾನು ಸಿನಿಮಾದಲ್ಲಿ ಹೇಳ್ತಿಲ್ಲ, ನಿಜ ಜೀವನದಲ್ಲಿ ನಾವು ನೋಡ್ತೀವಲ್ಲ ಈ ಲವ್ ಗಿವ್ ಅದು ಅದು ಆ ಥರದ್ದೆಲ್ಲ ಇದ್ದಾರೆ, ಇಲ್ಲ ಅಂತಲ್ಲ. ಬಟ್ ಪರ್ಸೆಂಟೇಜು ಬರೀ ಅಟ್ರಾಕ್ಷನಲ್ಲೇ ಮುಗಿದೋಗುತ್ತೆ. ನಿಜವಾದ ಪ್ರೀತಿ ಅನ್ನೋದು ಪರ್ಸೆಂಟೇಜ್ ಕಡಿಮೆ ಆಗಿದೆ ಇವಾಗ.
ಹೌದು ಹೌದು.
ಸೊ ಅಂಥದಕ್ಕೆ ನಮ್ಮ ಉಪಾಧ್ಯಕ್ಷ ಲವ್ ಸ್ಟೋರಿ ತುಂಬ ತುಂಬ ಚೆನ್ನಾಗಿದೆ.
ಈ ಒಬ್ಬ ಕಮಿಡಿಯನ್ನಿಗೆ ಫುಲ್ ಫ್ಲೆಜ್ಡ್ ಒಬ್ಬ ಹೀರೋ ಆಗಿ ಲವ್ ಟ್ರ್ಯಾಕು ಇತ್ಯಾದಿ ಮಾಡುವಾಗ ಅಲ್ಲಿಯ ಆ ಅಭಿವ್ಯಕ್ತಿ, ಅವನ ಅಭಿನಯ ಇದು ಇದು ಎಷ್ಟರ ಮಟ್ಟಿಗೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ?
ಹ್ಞೂ ಇಲ್ಲಿ ಏನಂದರೆ ಒಬ್ಬ ನಗ್ಸೋರಿಗೆ ಅಳಿಸೋದು ತುಂಬ ಈಸಿ ಸರ್.
ಹೌದು
ಏನಕ್ಕೆ ಅಂದರೆ ಈಗ ನಮ್ಮ ನಮ್ಗಳನ್ನ ಒಂಥರ ಮಗು ಥರ ನೋಡ್ತಿರ್ತಾರೆ. ಈಗ ಒಂದು ಕಾಮಿಡಿಯನ್ಗಳನ್ನ, ಹೀರೋಗಳಂದರೆ ಒಂದು ಭಯ, ಗೌರವ, ಅದು ಇದು ಆ ಥರದ್ದೆಲ್ಲ ಇರುತ್ತಲ್ಲ.
ಹೌದು
ನಮ್ಗೊಂದು ಚೂರು ನೋವಾದರೂ ನೋಡೋರು ಹತ್ಬಿಡ್ತಾರೆ, ಅಯ್ಯೋ ಪಾಪ ಇವ್ನಿಗೆ ಹಂಗೆ ಆಗಬಾರ್ದಿತ್ತು ಅಂತ.
ಹೌದು
ಸೊ ಹಂಗಾಗಿ ಆ ಥರದ್ದು ನನ್ನ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆ್ಯಕ್ಚುಲಿ. ನಾನು ವಿಲನ್ ಆಗಬೇಕು ಅಂತಲೇ ಬಂದವನು ನಾನು. ಸೀರಿಯಲಲ್ಲೇ ವಿಲನ್ನೇ ಮಾಡಿದ್ದು.
ಹ್ಞೂ
ಅದಾದಮೇಲೆ ಇಲ್ಲಿ ಕರ್ಕೊಂಬಂದು ಕಾಮಿಡಿಯನ್ ಮಾಡಿದ್ರು. ಅದಾದಮೇಲೆ ನಾನು ಕಾಸು ಕೊಡ್ಬೇಡ್ರೆ ಕೊಡ್ರು ಅಂದರು ಒಬ್ಬರು ಕೊಡಲಿಲ್ಲ. ಬೇಡ ಗುರು ನೀನು ಕೊಟ್ಟರು ನಾವು ಕೊಡಲ್ಲ ನೆಗೆಟಿವ್ ಕ್ಯಾರೆಕ್ಟ್ರು ಅಂತ. ಸೊ ಹಾಗಾಗಿ ಎಲ್ಲ ಥರದ್ದು ನನಗೆ ಮಾಡಬೇಕು ಅಂತ ಆಸೆ ಇತ್ತು. ಇದರಲ್ಲಿ ಎಮೋಷನ್ ಸೀನ್ಗಳು ಅಲ್ಲಲ್ಲಿದೆ, ಅದು ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಇಲ್ಲಿ ಲವ್ದು ಏನಂದರೆ ಯಾವ ಥರ ಇದೆ ಅಂದರೆ, ಅದೇ ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತಾರಲ್ಲ, ನಮಗೆ ಹಿಂದೆ ಕತೆ ಸೀರಿಯಸ್ ಆಗೇ ಓಡ್ತಿರುತ್ತೆ, ಒಂದು ಪೇಯ್ನ್ ಇರುತ್ತೆ.
ಹ್ಞೂ ಹ್ಞೂ
ಬಟ್ ನೋಡಿದವ್ರಿಗೆ ನನಗೆ ಸೀರಿಯಸ್ಸು, ನೋಡೋರು ನಗು, ಆ ಥರದ್ದು ಲವ್ ಎಪಿಸೋಡ್ಗಳಿರೋದು.
ಹ್ಞೂ ನಿಮಗೆ ಹೇಗೆ ಅನ್ನಿಸ್ತು? ಇಲ್ಲ, ಈ ನೀವು ಸೀರಿಯಲಲ್ಲೂ ಮಾಡ್ತಿದ್ದೀರಾ, ಮಾಡಿದೆ ಇಲ್ಲಿ ಈ ಲವ್ ಅಥವಾ ಇದು ಇದು
ಅದೇ ಸರ್, ಅಂದರೆ ಇಡೀ cinema out and out comedy. ಆ ಜನಕ್ಕೆ ನೋಡೋಕ್ಕೆ ಫುಲ್ ಸಿಕ್ಕಾಪಟ್ಟೆ ಪೈಸಾ ವಸೂಲ್ ಸಿನಿಮಾ ಅಂತಲೇ ಹೇಳ್ಬೋದು. ಸೀನ್ಸ್ ಪ್ರತಿ ಒಂದು ಸೀನ್ ಹೇಗೆ ಡಿಸೈನ್ ಮಾಡಿದ್ದಾರೆ ಅಂದರೆ ಅದು ಕನೆಕ್ಟ್ ಆಗ್ತಾ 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 ಹೋಗುತ್ತೆ ಕತೆ. ಆಮೇಲೆ ಆ ಕನೆಕ್ಷನ್, ಅದೊಂದು ಎಪಿಸೋಡ್, ಅದೊಂದು ಪೂರ್ತಿ ಎಪಿಸೋಡ್ ತುಂಬ ಚೆನ್ನಾಗಿ ನಗು ಬರುತ್ತೆ ಜನಕ್ಕೆ. ನಾನು ನನ್ನ ತಂದೆ ಕೇಳಿದಾಗ ಅವರು ಇವಾಗ ಮೊನ್ನೆ ಏನಾದರೂ ಫೋನ್, ನಮ್ಮಮ್ಮ ಈ ಸೀನ್ನ ಅಂದರೆ ನಮ್ಮಮ್ಮ ನನ್ನ ಜೊತೆ ಶೂಟಿಂಗ್ ಮಾಡುವಾಗ ಕೇಳ್ತಾರೆ, ರೀ ಈ ಸೀನು ಯಾವಾಗ ಬಂದಿದೆ, ಹೆಂಗಾಯ್ತು, ಏನಾಯಿತು ಅಂದರೆ ನಮ್ಮಪ್ಪ ಅದನ್ನ ನೆನ್ಸ್ಕೊಂಡು ನಗ್ತಾ ಇರ್ತಾರೆ ನಗ್ತಾ ಇರ್ತಾರೆ. ಯೂಶಲಿ ನಮ್ಮಪ್ಪ ಜಾಸ್ತಿ ಮಾತಾಡಲ್ಲ, ಇಂಟ್ರೋವರ್ಟ್, ಏನು ಮಾತಾಡಲ್ಲ. ಏನು ನನಗಂತೂ ನಾನು ಹೊಗಳೇ ಇಲ್ಲ ಅವ್ರು ಇಲ್ಲಿ ತನಕ. ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಮಾಡಿದ್ಯಾ, ತುಂಬ ಚೆನ್ನಾಗಿ ಸಿನಿಮಾ ಬಂದಿದೆ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತ ಅವ್ರು ಹೇಳಿದಾಗ ಸೀನ್ಸ್ ಇರ್ಬೋದು, ಕನ್ಸ್ಟ್ರಕ್ಷನ್ಸ್, ಒಂದು ಸಿನಿಮಾ ಹೇಗೆ ಮಾಡಿದ್ದಾರೆ ಅದು ಪ್ರತಿಯೊಂದು ಸರ್ ಹೇಳಿದಾಗ ಎಲ್ಲರೂ ತುಂಬ ಶ್ರಮಪಟ್ಟು, ಟೆಕ್ನಿಷಿಯನ್ಸ್ ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಟೆಕ್ ತುಂಬ ಶ್ರಮಪಟ್ಟು ಮಾಡಿರೋ ಸಿನಿಮಾ. ಸೊ ಅದಕ್ಕೆ ಅಷ್ಟು ಚಂದ ಮೂಡಿ ಬಂದಿದೆ ಆ ಸಿನಿಮಾ.
ಸರ್ ಎಷ್ಟು ಥಿಯೇಟ್ರಲ್ಲಿ ಬಿಡುಗಡೆ ಮಾಡ್ತಾಯಿದ್ದೀರಾ?
ಸರ್, ಇವಾಗ ನಾವು ಫೈನಲ್ ಮಾಡಿರೋದು ಆಲ್ ಪುಟ್ ಟುಗೆದರ್ ಅಂದರೆ ಇನ್ನೂ ಆಗೋದಿದೆ, ಇನ್ನೂ ಐದು ದಿವಸ ಟೈಮ್ ಇದೆ.
ಹ್ಞೂ
ಇವತ್ತಿಗೆ ಸಿಂಗಲ್ ಸ್ಕ್ರೀನ್ ಎಲ್ಲ ಬಂದು ಒಂದು ನೂರು ಸಿಂಗಲ್ ಸ್ಕ್ರೀನು, ಮಲ್ಟಿಪ್ಲೆಕ್ಸ್ ಅದೊಂದು ಐವತ್ತರಿಂದ ಅರವತ್ತು, ಸೊ ಸರಿ ಸುಮಾರು ಇನ್ನೂರಿಂದ ಇನ್ನೂರೈವತ್ತು.
ಸಿನಿಮಾ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ಸಿನಿಮಾವನ್ನು ನೋಡೋದಿದ್ದರೆ ನಿಮ್ಮ ಇಲ್ಲಿವರೆಗಿನ ಕರಿಯರಲ್ಲಿ ಉಳಿದ ಬಿಸ್ನೆಸ್ಸಿಗೂ ಇದಕ್ಕೂ ಹೋಲಿಸಿ ನೋಡಿದಾಗ ಏನು ಅನ್ನಿಸ್ತದೆ ಸಿನಿಮಾ?
ಹ್ಞೂ ಸರ್, ಸಿನಿಮಾಯಿಂದ ನಾವು ತುಂಬ ಲಾಭ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಒಂದು ಕ್ಲಾರಿಟಿ ಇಟ್ಕೋಬೇಕು, ಸಿನಿಮಾಗೆ ಬಂದಿರೋದೇನಕ್ಕೆ. ಇವಾಗ ನಾನು ಬಂದಿದ್ದೇನು ಅಂದರೆ ಸಿನಿಮಾಗೆ ಬಂದಿರೋದಕ್ಕೆ ನನಗೆ ರಾಜಕೀಯದೊಂದು ಅಪ್ಲಿಫ್ಟ್ ಸಿಕ್ತು ಸರ್, ಅದರಿಂದ ನಾನು ಬೆನಿಫಿಟ್ ಸಂಪಾದನೆ ಮಾಡ್ಕೊಂಡಿದ್ದೀನಿ. ಆಮೇಲೆ ಎಲ್ಲ ಸಿನಿಮಾಲೂ ದುಡ್ದಿದ್ದೀನಿ, ಯಾವುದ್ರಲ್ಲೂ ಕಳ್ಕೊಂಡಿಲ್ಲ. ಹೆಬ್ಬುಲಿ ಇರ್ಬೋದು, ರಾಬರ್ಟ್ ಇರ್ಬೋದು, ಮದಗಜ ಇರ್ಬೋದು, D N cinemas ಅಂತ ಬಂದಾಗ ಡಿ ಎನ್ ಸಿನಿಮಾಸ್ಗೆ ನೋಡಿ, ನಾನು ಎಷ್ಟೆಲ್ಲ ಸಿನಿಮಾ ಮಾಡಿ ನನಗೆ ಇದುವರೆಗೂ ಒಂದೇ ಒಂದು ಅವಾರ್ಡ್ ಸಿಗಲಿಲ್ಲ. ಡಿ ಎನ್ ಸಿನಿಮಾಸ್ಗೆ national award, critics choice award, German award, state award ಇಷ್ಟು ಬಂದಿದೆ.
ನೋಡಿ,
ಸೊ ನನಗೆ ಖುಷಿ. ನಾನು ಆವಾಗ ಡಿಸೈಡ್ ಮಾಡಿದೆ, ಅದೊಂದು ಟಾಕ್ ಇತ್ತು ಮಧ್ಯದಲ್ಲಿ, ಉಮಾಪತಿ ಫಿಲ್ಮ್ಸಲ್ಲೇ ಮಾಡಬೇಕು ಅಂತ. ಏನಕ್ಕೆ ಅದು ಬಿಟ್ಟು ಇದ್ರಲ್ಲಿ ಮಾಡಿದ್ದು ಅಂದರೆ, ಇದೊಂದು ಗಳಿಗೆ ಚೆನ್ನಾಗಿದೆ. ಯಾಕಂದರೆ ನನ್ನ ತಾಯಿ ನನಗೆ ಹೆಂಗೆ ಅದೃಷ್ಟನೋ ನನ್ನ ಹೆಂಡ್ತಿನೂ ನನಗೆ ಹಂಗೆ ಅದೃಷ್ಟ. ಸೊ ಹಂಗಾಗಿ ಇವ್ರದ್ದೊಂದು ಭವಿಷ್ಯ ಕಟ್ಕೊಡ್ತಾ ಇದ್ದೀವಿ, ಒಳ್ಳೆ ಇದರಿಂದ ಆಗಲಿ ಅನ್ನೋದಷ್ಟೇ.
ಒಳ್ಳೇದಾಯ್ತು.
ದುಡ್ಡಾಗೋದು ಹಾಗೆ ಆಗ್ತದೆ ಸರ್, ಉದ್ದೇಶ ಕರೆಕ್ಟಾಗಿದ್ದರೆ ಖಂಡಿತವಾಗ್ಲೂ ದುಡ್ಡಾಗ್ತದೆ. ನಾನು ಹೆಂಗೆ ಅಂದರೆ ಭಾಳ ಬುದ್ಧಿವಂತ ಬಿಸ್ನೆಸ್ ಮ್ಯಾನ್, ಯಾವ್ದ್ರಲ್ಲಿ ಹಾಕಿದ್ರೆ ಅದ್ರಲ್ಲಿ ಎತ್ಬೋದು. ಈ ಬಾಟ್ಲಲ್ಲಿ ನೀರಿಲ್ವಾ, ಆ ಬಾಟ್ಲಿಂದ ತೆಗೆದಾದ್ರೂ ಮಾಡಿ ಸಮ ಮಾಡಿಡ್ತೀನಿ.
<laughs> ಕರೆಕ್ಟ್,
ಹೆಚ್ಚು ಮಾಡೋಕ್ಕಾಗದೇ ಇದ್ರೂ ಸಮ ಮಾಡಿಟ್ಟು. ಸೊ ಆ ಮಟ್ಟದ ಒಬ್ಬ ವ್ಯಾಪಾರಸ್ಥ ನಾನು. ನನಗೆ ಎಲ್ಲಿ ಸಂಪಾದನೆ ಮಾಡಬೇಕು, ಎಲ್ಲಿ ಕೊಡಬೇಕು ಅನ್ನೋದು ನನಗೆ ಆ ಕ್ಲಾರಿಟಿ ಇದೆ. ಚಿಕ್ಕಣ್ಣ ಅಂತ ಬಂದಾಗ ಕಡೆವರೆಗೂ ಅದೊಂದು ಜವಾಬ್ದಾರಿ ಅಲ್ವಾ ಸರ್. ಯಾಕೆಂದರೆ ಫಸ್ಟು ಅವ್ರಿಗೆ ಲಾಂಚ್ ಅಂದರೆ ಹೀರೋ ಆಗಿ ಲಾಂಚ್ ಮಾಡ್ತಾ ಇದೀವಿ, ಹೀರೋಯಿನ್ ಆಗಿ ಇವ್ರನ್ನೂ ಲಾಂಚ್ ಮಾಡ್ತಾ ಇದೀವಿ, ಜವಾಬ್ದಾರಿ ಹೆಚ್ಚಿದೆ. ನಾಳೆ ದಿವಸ ಒಳ್ಳೆ ಭವಿಷ್ಯ ಕಟ್ಕೊಂಡಾಗ ಇಂಥವ್ರಿಂದ ನಾವು ಬಂದ್ವಪ್ಪ ಅನ್ನೋ ಕೃತಜ್ಞತೆ ಅವ್ರು ಉಳಿಸ್ಕೋತಾರೆ, ನನಗೂ ಖುಷಿ ಇರ್ತದೆ ನಮ್ಮ ಬ್ಯಾನರಿಂದ ಲಾಂಚ್ ಮಾಡಿದ್ದೀವಿ ಅಂತ.
ಹೌದು,
ಸೊ ಹಂಗಾಗಿ ಬಿಸ್ನೆಸ್ ಅಂತ ಬಂದಾಗ ಸರ್, ಸಿನಿಮಾ ನಾವು ಶ್ರದ್ಧೆ ಭಕ್ತಿಯಿಂದ ಮಾಡಿ ನಾವು ಫೋಕಸ್ಡ್ ಆಗಿದ್ದರೆ ಖಂಡಿತವಾಗ್ಲೂ ಡಿಸ್ಟ್ರಾಕ್ಷನ್ ಇಲ್ಲದೆ ಫೋಕಸ್ಡ್ ಆಗಿ ಮಾಡಿದ್ರೆ ಖಂಡಿತವಾಗ್ಲೂ ದುಡ್ಡು ಸಂಪಾದನೆ ಮಾಡ್ಬೋದು. ನಾನೇ ದೊಡ್ಡ ಉದಾಹರಣೆ, ಯಾವುದ್ರಲ್ಲೂ ನಾನು ಕಳ್ಕೊಂಡಿಲ್ಲ. ಸೊ ಯಾಕೆಂದರೆ ಶ್ರದ್ಧೆ ಭಕ್ತಿಯಿಂದ ಮಾಡಿದ್ದೀನಿ sir.
Very good Chikkanna, wish all the best, ಒಳ್ಳೇದಾಗಲಿ.
Thank you so much sir. ಇಪ್ಪತ್ತನೇ ತಾರೀಕು.
ಹೌದು,
ಇಪ್ಪತ್ತಾರು
ಇಪ್ಪತ್ತಾರು.
ಸೊ ನಾನು ಇಲ್ಲಿ ನೋಡ್ರಿ ಯಾವ ಲೆವೆಲಲ್ಲಿ ಟೆನ್ಷನ್ ಆಯ್ತು ನನಗೆ.
ಜವಾಬ್ದಾರಿ ಏನು ಮಾಡೋದು.
ಇಪ್ಪತ್ತ ಇಲ್ಲ, ತಲೆಯಲ್ಲಿ ಬೇರೆ ಏನೋ ಹೇಳಬೇಕು ಅಂತ ಓಡ್ತಾಯಿತ್ತು, ಹಂಗಾಗಿ ಇದು ಮಾಡ್ತಾಯಿತ್ತು.
ಅದನ್ನ ಹೇಳ್ಬಿಡಿ, ಅದನ್ನ ಅದನ್ನು ಹೇಳ ಆಮೇಲೆ
ಖಂಡಿತ ಹೇಳ್ತೀನಿ. ಅದು ಜನವರಿ ಇಪ್ಪತ್ತಾರನೇ ತಾರೀಕು. ನನಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ, ಏನು ಫ್ಯಾನ್ ಬೇಸ್ ಇದೆ ಗೊತ್ತಿಲ್ಲ ಅದು. ಸೊ ಎಲ್ಲ ಸ್ಟಾರ್ಸ್ಗಳ ಜೊತೆನೂ ಆ್ಯಕ್ಟ್ ಮಾಡಿದ್ದೀನಿ, ಎಲ್ಲರ ಅಭಿಮಾನಿಗಳಿಗೂ ನಾನಿಷ್ಟ. ಸೊ ದಯಮಾಡಿ ಇಪ್ಪತ್ತಾರನೇ ತಾರೀಕು ಗಣರಾಜ್ಯೋತ್ಸವ ಎಲ್ಲ ಸ್ಟಾರ್ಸ ಅಭಿಮಾನಿಗಳು ಮತ್ತು ಕನ್ನಡ ಸಿನಿಮಾ ಅಭಿಮಾನಿಗಳು ಬಂದು ನಮ್ಮ ಉಪಾಧ್ಯಕ್ಷ ಚಿತ್ರನ ನೋಡಿ ಹರಿಸಿ ಆಶೀರ್ವದಿಸಿ.
Thank you, wish all the best, ಒಳ್ಳೇದಾಗಲಿ
Thank you sir.
Thank you sir, thank you so much.
sir.
Thank you.
Thank you.